ಎಲ್ಲ ಎರಡೆರಡು ಕೊಟ್ಟಾನ ನೋಡ್ರಿ ದೇವ್ರ. ಕಣ್ಣು ಎರಡು ಕೊಟ್ಟಾನ್, ಕಿವಿ ಎರಡು ಕೊಟ್ಟಾನ್, ಕಾಲು ಎರಡು ಕೊಟ್ಟಾನ್, ಕೈ ಎರಡು ಕೊಟ್ಟಾನ್, ಮೂಗಿನ ಸೊಳ್ಳಿ ಎರಡು ಕೊಟ್ಟಾನ್, ಒಳಗೆ ನಾಲಿಗೆ ಎರಡು ಕೊಟ್ಟಾನ್, ಮನಸ್ಸು ಎರಡು ಕೊಟ್ಟಾನ, ಕಿಡ್ನಿ ಎರಡು ಕೊಟ್ಟಾನ, ಎಲ್ಲ ಎರಡೆರಡು ಕೊಟ್ಟಾನ. ಒಂದು ಕೊಟ್ಟು ಒಂದು ಬಿಟ್ಟಿಲ್ಲ. ಎಷ್ಟು ಚಂದ ಕೊಟ್ಟಾನ ಪರಮಾತ್ಮ. ಎಲ್ಲ ಚಂದ ಇದ್ರೂ ಕೂಡ ಅವ ಕೊಟ್ಟಾನಂತ ಹೇಳಲಾಗಿವಿ ಒಂದು ದಿವ್ಸನು. ಕರೆಂಟ್ ಬಿಲ್ ಕಟ್ ಮಾಡಿದ್ರು ಅಂದ್ರ, ಐ ನಮ್ಮ ಕರೆಂಟ್ ಬಿಲ್ಲೇ ಕಟ್ ಮಾಡ್ರಂತ ಎಲ್ಲರಿಗೆ ಹೇಳ್ತೀರಪ್ಪ. ಅಂದ ಹಿಡಿದು ಎಂದು ಪೃಥ್ವಿ ಹುಟ್ಟ್ಯದ ಅಂದ ಹಿಡಿದು ಬೆಳಕು ನೀಡ್ಲಕತ್ತಾನ ಸೂರ್ಯ. ಸೂರ್ಯ ದೇವನಿಗೆ ಯಾರು thanks ಹೇಳಿ ಹೇಳ್ರಿ? ಸೂರ್ಯದೇವ ಕಟ್ ಮಾಡ್ದ ಅಂದ್ರೆ ಎಲ್ಲಿಗೆ ಹೋಗ್ತೀರಿ ನೀವು? ಅರೆ ಕರೆಂಟ್ ಬಿಲ್ ಕಟ್ಲಾರ್ದಕ್ಕ ಕೆ ಬಿದವ್ರು ಕಟ್ ಮಾಡ್ತಾರ ಕರೆಂಟ. ಅವನು ಕರೆಂಟ್ ಬಂದಾಯ್ತಂದ್ರೆ ಎಲ್ಲಿಗೆ ಹೋಗೋರು, ಯಾರಿಗೆ ಹೇಳೋರು? ಅವನಿಗೆ ಥ್ಯಾಂಕ್ಸೇ ಹೇಳಿಲ್ಲ ನಾವು. ನೋಡ್ರಿ ಹೆಂಗದ ಪರಮಾತ್ಮ ಕೊಟ್ಟಿದ್ದು ನಾವು ಯಾರೂ ನೆನಪಿಲ್ಲ. ಮೂಗು ಕೊಟ್ಟಾನ ಪರಮಾತ್ಮ, ಮೂಗು ಕೊಟ್ಟವನಿಗೆ ನೆನ್ಸಂಗಿಲ್ಲ ನಾವು, ಮೂಗುತಿ ಮಾಡ್ದವನಿಗೆ ನೆನಸ್ತೀವಿ. ಅಯ್ಯ ಎಷ್ಟು ಚಂದ ಮಾಡಾನೆ ಅವ್ವ ಮೂಗುತಿ ಬುಗುಡಿ, ಎಷ್ಟು ಚಂದ ನತ್ ಹಾಕಿ ಎಷ್ಟು ಚಂದ ಮಾಡ್ಯ ನೋಡಂತ ತೋರಿಸ್ತೀವಿ. ಶಾಣಮ್ಮಕ್ಕ ಮೂಗುತಿ ಮಾಡ್ಸಿಳಂತ ಮೂಗನ್ಯಾಗ ಇಟ್ಕೊಂಡಳು, ಎಲ್ಲರಿಗೆ ತೋರಿಸ್ಬೇಕಂತೇಳಿ ಬಸಮ್ಮಕ್ಕನ ಮನೆಗೆ ಹೋದಳು. ಬಸಮ್ಮಕ್ಕ ರೊಟ್ಟಿ ಮಾಡಕತ್ತಿಳು. ಹ್ಮ್ ಹೋಗಿ ಅಲ್ಲಿ ಮುಂದೆ ಕುಂತುಳಿಕಿ, ಅದು ಮಿಂಚಲಿ, ಅದು ನೋಡ್ಲಿ, ನೋಡಿ ಕೇಳಲಿ ಅಂತೇಳಿ. ಅಯ್ಯಕ್ಕ ಕೆಲಸ ಆಯ್ತೇನೆ ಅಕ್ಕ, ಅಕ್ಕಿನ ಕಡೆಗೆ ಮುಖ ಮಾಡಿ ಹಿಂಗೆ ಮೂಗು ಮುರ್ಲಿಕತ್ತ. ಬಸ್ಸಮ್ಮಕ್ಕ ನೋಡ್ಲೇ ಇಲ್ಲ, ಇದ್ರ ಬಾಯಾಗ ಮಾಡಿದ್ದು ನೋಡಂಗೆ ಕಾಳಾಗಿಲ್ಲ ಅಂತ ಹೇಳಿ ಎದ್ದು ಹೋದಳಕಿ ಮತ್ತೊಂದು ಮನೆಗೆ, ಕಮಲಬಕ್ಕನ ಮನೆಗೆ. ಹಿಂಗೆ ಎಲ್ಲರ ಮನೆಗೆ ಹೋದ್ರು. ಕಸ ಹೊಡಿಕತ್ರ ಆಕಿನೂ ನೋಡ್ಲಿಲ್ಲ, ಮತ್ತೊಬ್ಬಕ್ಕೆ ನೋಡ್ಲಿ. ಯಾವಾದ್ರೆ ಒಂದು ವಸ್ತು ತರಿಸಿದ್ರಿ ಅಂದ್ರೆ ನಿಮಗೆ ತೋರ್ಸೋತನ ಸಮಾಧಾನ ಆಗಲ್ಲ. ಸೀರೆ ತರಲಿ, ಏನೇ ಒಂದು ಸಾಮಾನು ತಂದ್ರೆ ಅಂದ್ರೆ ಯಾರಿಗಾರ ತೋರ್ಸೋತನ ಸಮಾಧಾನ ಆಗಲ್ಲ ನಿಮಗ. ಅದು ಹ್ಯಾಂಗೆ ತಂದಿರ್ತೀರಿ, ರಾಶಿಗಟ್ಲೆ ಡಿಗ್ಗಿ ಡಿಗ್ಗಿ ಹಾಕಿ ತೋಳೋದು ಒಂದು ಸೀರೆ, ತಿರುಗೋದು ಹತ್ತು ದುಕಾನ, ರಾಶಿಗಟ್ಲೆ. ಅದು ಹೆಣ್ಮಕ್ಳು ಪ್ರತಿಯೊಬ್ಬರದ್ದು ಒಂದು ಹಂಗೆ ಇರ್ತದ ಮನ್ಸು. ಏಯ್ ಇದೇ ಇದು ಮತ್ತೊಂದು ಇದು ಇದೇ ಅಲ್ರಿ, ಇದು ದಡಿ ದಡಿ ಮೂಗುತಿ ಮಾಡ್ಸ್ಯಾಳ ಶಾಣಮ್ಮಕ್ಕ, ತೋರ್ಸ್ಬೇಕಂತ ಎಲ್ಲ ಮನೆಗೆ ಹುಡುಕಿ ಕೇಳಿದ್ರು, ಒಬ್ರು ಕೇಳಿಲ್ಲ ಮೂಗುತಿ ಎಲ್ಲಿ ಮಾಡಿಸಿದೆ ಯವ್ವ. ಇವ್ದ್ರ ಬಾಯಾಗ ಮಣ್ಣು ಯಾವ ಕೇಳಂಗ್ ಕಾಣ. ಹೊತ್ತೆ ಮುಣಗತ್ರಿ, ಮಧ್ಯಾಹ್ನಕ್ಕೆ ಹೋಗ್ಯಾಳ, ಹೊತ್ತೆ ಮುಣುಗುತು ಹಳ್ಳ್ಯಾಗ್ರಿ. ಲಾಸ್ಟ್ ಒಬ್ರು ಬಣ್ಮಿ ಒಟ್ಟಿದ್ರಂತ.
ಕಣಕಿದು ಕರಡ್ಯಾಗ ಹೋಗಿ ಬೆಂಕಿ ಹಚ್ಚಿಬಿಟ್ಟಳು. ಅದಕ್ಕೆ ಸಿಟ್ಟಿಗೆ ಬಂದು ಯಾರು ಕೇಳಂಗೆ ಕಾಣೋದು, ಬೆಂಕಿ ಹಚ್ಬಿಟ್ರು. ನಾ ಆರ್ಸು ನೀ ಆರ್ಸು ಅಂತೇಳಿ ಹೊತ್ತು ಮುಣಗಿತ್ರಿ. ಎಲ್ಲರೂ ಆರ್ಸಕತ್ತಾರ. ಆ ಬೆಂಕಿಯ ಒಂದು ಬೆಳಕಿಗೆ ಇದು ಮಿಂಚಕತ್ತಿತ್ತು, ಪಳ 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 ಮೂಗುತಿ. ಅವಾಗ ಬಸ್ಸಮ್ಮಕ್ಕ ಬಂದಳತ್ತು, ಫಸ್ಟ್ ಮನೆಗೆ ಹೋಗಿಳ ನೋಡ್ರಿ. ಅಕ್ಕಿ ಬಂದಳಂತ, ಅಯ್ಯಕ್ಕ ಶಾಣಮ್ಮಕ್ಕ, ಈ ಮೂಗುತಿ ಯಾವಾಗ ಮಾಡಿಸಿದೆ ಯವ್ವ, ಎಷ್ಟು ಚಂದ ಪಳ ಪಳ ಹೊಳಿತದಲ್ಲ, ನಿನ್ನ ಬಾಯಾಗ ಮಣ್ಣು, ಮೊದಲೇ ಇದು ಕೇಳಿದಂದ್ರೆ ನಾ ಯಾಕೆ ಬೆಂಕಿ ಹಚ್ತಿದ್ದ ಇದಕ್ಕಂದಳಂತ. ನೀ ಮೊದಲೇ ಕೇಳಿದಂದ್ರೆ ನಾ ಯಾಕ ಬೆಂಕಿ ಹಚ್ತಿದ್ದ? ಅರೆ ಮೂಗುತಿ ಎಲ್ಲ ಮಾಡಿಸಿದ್ದ ಕರೆ, ಮೂಗೆ ಇದ್ದಿದ್ದಿಲ್ಲ ಅಂದ್ರೆ ಎಲ್ಲಿ ಇಡ್ತೀರಿ? ಮಂಡ ಮೂಗಿತ್ತಂದ್ರೆ ನನ್ನಂಗೆ ಚೂಪ್, ಎಲ್ಲರೂ ಚೂಪೆ. ಮೂಗು ಮಾಡ್ದವನಿಗೆ ನೆನಪು ಹೋಗ್ಯದ, ಮೂಗುತಿ ಮಾಡ್ದವನಿಗೆ ಗುಣಗಾನ ಮಾಡ್ತೀವಿ. ಜಗತ್ತಿನೊಳಗ ಪರಮಾತ್ಮ ನಮಗೆ ಎಂತಂಗ ಸೃಷ್ಟಿ ಮಾಡ್ಯಾನ, ಅವಂದು ನೆನಪು ನಮಗಿಲ್ಲ. ಆ ನೆನಪು ಹೋಗ್ಯದ ಅಂತ ಹೇಳಿ ಇದು ಪ್ರವಚನ ಯಾಕೆ ಹಚ್ಚಾರ ಅಂದ್ರೆ ನಿಮಗೆ ನೆನಪು ಮಾಡಿ ಕೊಡ್ಸ್ ಕೊಡ್ಸಾಕ. ನಿಮ್ಮೊಳಗಿರ್ತಕ್ಕಂಥ ಜ್ಞಾನವನ್ನ ನಿಮ್ಮ ನಿಮಗ ಅದು ಪರಿಜ್ಞಾನ ನಿಮಗ ಅರಿವಿನ ಮೂಲಕ ತಿಳಿಸ ಸಲುವಕ್ಕೆ ಇದೆಲ್ಲ ಸಿದ್ಧನ ಪುರಾಣ. ಅಮರಗುಂಡ ಕ್ಷೇತ್ರ, ಅಮರಗುಂಡ ಕ್ಷೇತ್ರ ಅಂದ್ರೆ ಅದು ಒಂದು ಲೀಲೇನೆ ಅದ ಅಲ್ಲಿ. ಹಾ, ಅದು ಗುಂಡದ ನೀರು ಕುಡಿದ್ರಂತ ಇಬ್ಬರು ಮುದುಕರು, ಇಬ್ಬರು ಮುದುಕರು ನೀರು ಕುಡಿಯೋಣ, ಅವರು ಸಣ್ಣ ಹುಡುಗರಾದ್ರಂತ್ರಿ, ಗಂಡ ಹೆಂಡತಿ ಇಬ್ರು ಸಣ್ಣ ಹುಡುಗರಾದ್ರಂತ. ಊರಾಗ ಯಾರು ಕೊನೆ ಇಡಲಾಗ್ಯಾರ, ನಾವೇ ಇದ್ದೇವಂದ್ರೆ ಏಯ್ ನೀವು ಮುದುಕರಿದ್ರಿ ಹಿಂಗೆ ಹೆಂಗಾದ್ರಿ ಅಂತೇಳಿ. ಆ ಆ ಗುಂಡ ಸಾಕ್ಷಾತ್ ಪರಮಾತ್ಮನೇ. ಇನ್ ಇನ್ನೂ ಬತ್ತಿಲ್ರಿ ಅದು ಗುಂಡ. ಇವತ್ತಿಗೆ ನೀರು ಎಲ್ಲಿದ್ ಬರ್ತದ ಗೊತ್ತಿಲ್ಲ, ನೀವು ಅಮರೇಶ್ವರಕ್ಕೆ ಹೋದ್ರೆ ಗೊತ್ತಾಗ್ತದ. ಶರಣ ಬಸವೇಶ್ವರರ ಮನಿ ಗುರುಗಳ ಹೆಸರ ಅಮರೇಶ್ವರ, ನೆನಪಿರ್ಲಿ ನಿಮಗ. ಕಲಬುರಗಿ ಶರಣನ ಮನಿ ದೇವರು ಯಾರು, ಕುಲದೇವತೆ ಯಾರಂದ್ರ ಗುಡುಗುಂಟಿ ಅಮರೇಶ್ವರ. ನೆನಪಿರ್ಲಿ ನಿಮಗೆ, ನೆನಪಿರ್ಲಿ. ಸಾಲುಕ್ಯ ಮನೆತನದ ಕುಲದೇವತೆ ಅಮರೇಶ್ವರ. ಆ ಕ್ಷೇತ್ರಕ್ಕೆ ಬಂದು ನಿಂತಾರ. ಅಲ್ಲಿ ಪಟ್ಟು ದೇವರಿದ್ರು, ಭೂಪ ದೇವ್ರಂತ ಹೇಳಿ ಗುರುಗಳು ನೋಡ್ರಿ, ಭೂಪದ ದೇವ್ರಂತಿದ್ರಂತ ಅವರಿಗೆ. ಅಲ್ಲಿ ಗಜದಂಡ ಶಿವಯೋಗಿಗಳ ದರ್ಶನಕ್ಕೆ ಹೋಗ್ಬೇಕಂತ ಹಿಂಗ್ ಹೊಂಟಾನ. ಆ ಮಹಾದ್ವಾರದ ಮನೆ ನಿಂತಾರ ಗುರುಗಳು, ದರ್ಶನ ಮಾಡ್ಬೇಕಂತ ನಮ್ಮ ಸಿದ್ಧ ನಡ್ದ, ನೋಡಿ ನೋಡ್ಲಾರ್ದಂಗ ಒಳಗೆ ಹೋಗ್ಬಿಟ್ರು ಅವ್ರು ಗುರುಗಳು. ಇವನಿಗೆ ನೋಡಿದ್ರು, ನೋಡು ನೋಡ್ಲಾರ್ದಂಗ ಒಳಗೆ ಹೋದ್ರು. ಆವ ಜನುಮದ ಕರ್ಮದ ಫಲವೋ ನೀಯನಗೆ ಕರುಣಿಸುವೆ ಎಂದು ನಾನು ಬಂದೆ. ಗುರುನಾಥ, ಅಲದು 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 ಮರಗಿ ಕೊರಗಿ ಸೊರಗಿ ನಿನ್ನ ಪಾದ ಹಿಡ್ಕೊಂಡು ಮುಕ್ತಾತನಾಗಬೇಕು, ಬ್ರಹ್ಮಜ್ಞಾನಿಯ ಪಾದ ಹಿಡಿದು ಈ ಭವಬಂಧನಿಂದ ಮುಕ್ತನಾಗಬೇಕಂತ ನಾನು ಬಂದೆ. ನನಗೆ ನೋಡಿಯೂ ನೋಡದಂತೆ ಒಳಗೋದೆಲ್ಲ ಗುರುವೇ. ಇರ್ಲಿ, ತಾಳ್ಮೆ ತಾಳ್ಬೇಕು, ತಾಳಿದವನು ಬಾಳಿಯಾನು ಅಂತೇಳಿ ಅಲ್ಲೇ ಕುಂತನಂತ. ಅನೇಕ ಜನರು ಅವರು ಆಳ ಮಕ್ಕಳಿದ್ರಂತ. ಆಳ ಮಕ್ಕಳು ಹಸಿವಾಗಿತ್ತು. ಅವ್ರೇನು ದುಡಿತಾರ ನೋಡ್ರಿ, ಅವ್ರ ಕೈ ಕೆಳಗಿರ್ತಕ್ಕಂಥ ಆಳ ಮಕ್ಕಳಿಗೆ ಅರ್ಧ ರೊಟ್ಟಿ ಬೇಡದನಂತ. ಯಾರು? ಸಿದ್ಧ. ಹಸಿವಾಗ್ಯದ, ಅರ್ಧ ರೊಟ್ಟಿ ಕೊಡ್ರಿ. ವೈರಾಗ್ಯ ತಾಳಿ ಬಂದಾನ, ಅರ್ಧ ರೊಟ್ಟಿ ಕೊಡ್ಬೇಕಾದ್ರೆ ನೀನು ನಮ್ಮ ಕೆಲಸ ನೀ ಮಾಡಿದೆ ಅಂದ್ರೆ ನಿನಗೆ ಅರ್ಧ ರೊಟ್ಟಿ ಕೊಡ್ತೇವೆ ಅಂದ್ರ ಅವರು. ಆಯ್ತು ಮಾಡ್ತೀನಿ. ಒಬ್ಬ ಏನಂತಾನ, ಕಸ ಹೊಡಿಬೇಕಿದೆಲ್ಲ ಅಂಗಳದು ಪೂರ ಎಲ್ಲ ಅಂಗಳ ಕಸ ಹೊಡಿಬೇಕು. ಆಯ್ತು. ಅವಾಗ ಅಲ್ಲಿ ಕುದುರಿ, ಒಂಟಿ, ಆನಿ ಎಲ್ಲ ಸಾಕಿದ್ರಂತ ಅವರು ಗುರುಗಳು. ಕುದುರಿ ಲದ್ದಿಯನ್ನು ಬೆಳಿತೀನಿ, ಅರ್ಧ ರೊಟ್ಟಿ ಕೊಟ್ಟೀನಿ, ಆ ಕುದುರಿ ಲದ್ದಿ ತೆಗಿಬೇಕು, ಅದು ತೆಗೆದೆ ಅಂದ್ರೆ ನಿನಗೆ ಅರ್ಧ ರೊಟ್ಟಿ ನೋಡ್ರಿ. ಆಯ್ತು, ಗುರು ಸೇವೆ ಇದೆ ಅಂತ ತಿಳ್ಕೊಂಡು ದಿನನಿತ್ಯ ಕೆಲಸ ಮಾಡ್ಲಕತ್ತ. ಗುರುಗಳು ಒಂದು ದಿವ್ಸನೂ ಕೇಳಲಿಲ್ಲ, ಯಾರು ಎಲ್ಲಿ ಅವ ಏನು ಅಂತೇಳಿ ಗುರುಗಳು ಹೊಟ್ಟೆ ಕೇಳಿಲ್ಲ. ದಿನನಿತ್ಯ ಗುರುವಿಗೆ ಅವ್ರು ಅವ್ರು ಶಿವಾನುಭವ ಗೋಷ್ಠಿ ನೋಡಿ ನಡೆಸ್ತಿದ್ರು, ಶಾಸ್ತ್ರ ನಡೆಸ್ತಿದ್ರು. ಕದ್ದು ಕೇಳಾವ, ದೂರ ನಿಂತು ಕೇಳಾವ, ಕೇಳಿ ಬಂದು ಮತ್ತೆ ಕಾಯಕದಾಗ ಇರಾವ. ಯಾರು? ನಮ್ಮ ಚರಿತ್ರೆ ನಾಯಕಂದ ಹೇಳಾಕತ್ತೀನಿ ನಿಮಗೆ. ಹನ್ನೆರಡು ವರ್ಷ ಹಿಂಗೆ ಮಾಡ್ಯಾನ, ಹನ್ನೆರಡು ವರ್ಷ ಗುರುಗಳು ಸೇವಾ ಮಾಡ್ಯಾನ, ಕುದುರಿ ಲದ್ದಿ ಬೆಳೆದಾನ, ಹನ್ನೆರಡು ವರ್ಷ ಹೇಸ್ಕೊಂಡಿಲ್ಲ, ಹೇಸಿಕೆ ಪಟ್ಟಿಲ್ಲ. ಹೆಂಡಿ ಅದ, ಸಗಣಿ ಅದ, ಇದು ಲದ್ದಿ ಅದ ಅಂತ ಹೇಳಿ ಯಾವತ್ತೂ ತಿಳಿದಿಲ್ಲ. ಕುರುಬ ಗೊಲ್ಲಾಳ ಕುರಿ ಹಕ್ಕಿನೇ ನನ್ನ ಲಿಂಗ ಅಂತ ತಿಳ್ಕೊಂಡ. ಇವತ್ತು ಲಕ್ಷ ಮಂದಿ ಬಂದು ತೇರ್ ಎಳಿತಾರ, ಗೊಲ್ಲಾಳೇಶ್ವರ ತೇರ, ಶ್ರೀಶೈಲ ಮಲ್ಲಯ್ಯನ ಇವ ಅಂತೇಳಿ ಅದರಲ್ಲಿ ಲಿಂಗ ಕಂಡ ಪುಣ್ಯಾತ್ಮರೇ. ನಾವು ಹೇಸ್ಕೊಂತೀವಿ. ಹ್ಮ್ ಇದೊಂದು ಹೇಳಿ ಮುಗಿಸ್ತೀನಿ. ಹಳ್ಳ್ಯಾಗ ಇಬ್ರು ಜಗಳ ಆಡ್ತಿದ್ರಂತ ಹೆಣ್ಮಕ್ಳು. ಹೊಟ್ಟೆ ನಗಸಲೆ ಆಗ್ಯಾರ್ರಿ, ಬರೇ ಇದೇ ಕತ್ತಿನೇ ನಡೋ ಹಂಗನವ್ರು ಇರ್ತಾರ್ರಿ. ನಾಳೆಗೆ ಬರ್ಲಿಕ್ಕಿಲ್ಲ ಮತ್ತೆ ಅವ್ರು, ಇದು ಬರೋರೇ ಇಷ್ಟೇ ಮಂದಿ.
ನಾವು ಎದಕ್ಕಾಗಿ ಜಗಳ ಆಡಕತ್ತೀವಿ? ನಾವು ಎದಕ್ಕಾಗಿ ಹೋರಾಟ ನಡೆದದ ನಮ್ಮದು? ವೈರಾಗ್ಯ ತಾಳ್ಬೇಕು. ಅಕ್ಕ ಮಾದೇವಿ ಹೆಂಗೆ ವೈರಾಗ್ಯ ತಾಳ್ದಳು? ಆ ಇಬ್ಬರು ಹೆಣ್ಮಕ್ಳು, ಒಬ್ಬ ಹೆಣ್ಮಗಳು ಏನು ಮಾಡ್ದಳಂತ, ಎಮ್ಮಿ ಸಗಣಿ ಇಡ್ತಂತ. ಏನ್ರಿ ಎಮ್ಮಿ ಸಗಣಿ ಇಡ್ತು? ಸಗಣಿ ಅಂದ್ರೆ ಗೊತ್ತಾಗ್ತದಲ್ರಿ, ಹೆಂಡಿ. ಆ ಸಗಣಿಯೊಳಗ ಈಕಿ ಓಡಿ ಬಂದು ಕಲ್ಲು ಹಾಕದಳಂತ. ಹಳ್ಳಿಯೊಳಗೆ ಇನ್ನೂ ಅದ. ಕಲ್ಲು ಹಾಕಿ ಹ್ಯಾಂಡ್ ಅಂದಳು. ಇನ್ನೊಬ್ಬಕಿ ನೋಡ್ದಳ್ರಿ ಅದು, ಐ ನಮ್ಮ ಮನೆ ಮುಂದೆ ಇಟ್ಟದದು ನಂದದ ಹೆಂಡಿ, ನೀ ಹ್ಯಾಂಗ ಹಾಕದ, ಇದು ನಂದದ ಅಂತ ಆಕಿನೂ ಒಂದು ಕಲ್ಲು ಒಗದಳು. ನಂದದ ಅಂತ ಈಕಿ, ಏ ನಂದದ ನಂದಂತಿ ನಾ ಮೊದಲು ನೋಡಿನ ಅಂತ ಈಕಿ, ನಮ್ಮ ಮನೆ ಮುಂದೆ ಇಟ್ಟದಿದು, ಅದು ಆಕಿಂದನೂ ಅಲ್ಲ ಈಕಿಂದನೂ ಎಮ್ಮಿದದ ಅದು. ಸಗಣಿ ಯಾರ್ದದ ರೀ? ಈಕಿ ನಂದದ ಅಂತ ಅಕ್ಕಿ ಅಂತಾಳ, ಆಕಿ ನಂದದ ಅಂತಾಳ, ಇಬ್ಬರದು ಅಲ್ಲದು. ಎಮ್ಮೆ ಇಟ್ಟು ಹೋಗ್ಯದ. ಅವಾಗ ಬಾಯಿ ಬಾಯಿ ಮುಗೀತು, ಕೈ ಕೈಗೆ ಬಂದ್ರು. ಆಕಿನ ಕೂದಲು ಈಕಿ ಹಿಡ್ದಾಳ, ಈಕಿನ ಕೂದಲು ಆಕಿ ಹಿಡ್ದಾಳ. ಎದ್ರ ಸಲುವಾಗಿ? ಸಗಣಿ ಸಲುವಾಗಿ. ಆಕಿನ ಗಂಡ ಅಕ್ಕಾಡ್ದ ಹೊಂಟಾನ, ಈಕಿನ ಗಂಡ ಇಕ್ಕಾಡ್ದ ಹೊಂಟಾನ. ಯವ್ವ ಸಾಯಿಸ್ತಾಳ ಬರ್ರಿ ಯವ್ವ ಈಕಿ ಅಂತ ಈಕಿ ಚೂರ್ತಾಳ. ಅವ ನನ್ನ ಹೆಂಡತಿ ಅಂದ್ರೆ ಏನ್ ತಿಳಿದೆ ಅಂತ ಇವ ಅಂತಾನ, ನನ್ನ ಹೆಂಡತಿ ಅಂದ್ರೆ ಏನ್ ತಿಳಿದ ಅದು ಅಂತದು. ಇಬ್ರು ಒಂದೊಂದು ಕ್ವಾಲಿಟಿ ತೊಗೊಂಬಂದಾರ. ಎದ್ರ ಸಲುವಾಕ? ಹ್ಮ್ ಚಿದ್ರ ಸಲ್ಯಾಕ. ಅವ ಒಂದು ಕ್ವಾಲಿಟಿ ಏಟ ಇವನಿಗೆ ಹೊಡೆದ. ಇಲ್ಲಿ ಬುಜ್ಜಕ್ಕ ಅವ ಒಂದ್ ಏಟು ಕೊಟ್ಟ ಹೆಗಲಿಗೆ. ಕೇಸ್ ಆಯ್ತು, ಪೊಲೀಸರು ಪೊಲೀಸ್ ಸ್ಟೇಷನ್ ಕೇಸ್ ಆಯ್ತು. ಆ ಹೆಂಡಿ ಕಾಯ್ಲಿಕ್ಕೆ ಇಬ್ಬರು ಪೊಲೀಸರು ಅದ್ರ ಸುತ್ತಾನೆ ತಿರ್ಗಾಡ್ತೀವಿ. ಅವು ಒಣಗಿ ಈಟೆ ಆಗಿತ್ರಿ ಹೆಂಡಿ, ಪಿರಿಕಿನ ಹೊಡಿತೀವಿ. ಕಾನೂನೇ ಹಂಗೆ ಅದು, ಏನು ಮಾಡೋಕ್ಕಾಗಲ್ಲ. ಪೊಲೀಸರು ಆ ಹೆಂಡಿ ಸುತ್ತ ತಿರ್ಗಾಡ್ತಿದ್ರು. ಹೈಕೋರ್ಟಿಗೆ ಹೋಯ್ತ್ರಿ ಕೇಸ. ಎರಡು ಎಕ್ಕರ್ ಹೊಲ ಹೋಯ್ತು, ಇವಂದು ಅವಂದು ಎರಡು ಎಕ್ಕರ್, ಇವಂದು ಎರಡು ಎಕ್ಕರ್. ಎದ್ರ ಸಲುವಾಗಿ? ಒಣಗಿ ಹೋಗ್ಯದ ಇಲ್ಲ. ಹೈಕೋರ್ಟಿಗೆ ಹೋಯ್ತು, ಮಣಿಲಿಲ್ಲ. ಸುಪ್ರೀಂ ಕೋರ್ಟಿಗೆ ಹೋಯ್ತು ನೋಡ್ರಿ ಕೇಸ. ಅವನು ವಕೀಲ್ ಭಾರಿ ಇದ್ದ, ಹೌದು ಅಂದಕ್ಕೆ ಅಲ್ಲಂತಾರ, ಅಲ್ಲಂದಕ್ಕೆ ಹೌದು. ಭಗವದ್ಗೀತೆ ಮುಟ್ಟಿಸಿ ಹೇಳುವುದೆಲ್ಲ ಸತ್ಯ ಹೇಳ್ತೇನೆ ಅಂತಾರ, ಎಲ್ಲ ಸುಳ್ಳೇ ಇರ್ತಾವು. ಇರ್ಲಿ, ಮುಂದೆ ಸುಪ್ರೀಂ ಕೋರ್ಟಿಗೆ ಹೋಯ್ತು. ಇವಂದು ನಾಲ್ಕು ಎಕ್ಕರ್ ಹೋಯ್ತು, ಅವಂದು ನಾಲ್ಕು ಎಕ್ಕರ್ ಹೋಯ್ತ್ರಿ. ಜಡ್ಜ ಜಜ್ಮೆಂಟ್ ಕೊಟ್ಟನಂತ, ಇದು ಹೆಂಡಿ ಆಕಿಂದನೂ ಅಲ್ಲ ಈಕಿಂದನೂ ಅಲ್ಲ, ಎಮ್ಮಿ ಸಗಣಿ ಅದ, ಸಾರ್ವಜನಿಕ ಜಾಗದಾಗ ಇಟ್ಟದ, ಅದು ಗೌರ್ಮೆಂಟ್ಗೆ ಸೇರಿದ್ದು ಅಂಥೇಳಿ ಇವ್ರಿಬ್ಬರಿಗೆ ಆಪಸ್ ಮಾಡಿ ಕಳಿಸಿದ್ರಂತ. ಇದೊಂದು ಕಟ್ಟಿ ಮೇಲೆ ಕೂತ್ ಇದೊಂದು ಕಟ್ಟಿ ಮೇಲೆ ಕೂತು ಗಣೇಶ್ ಬಿಡಿಸಿ ಅದು ಕೂತ ಎಡ್ಡು ಮಾತಾಡ್ತೀವಂತ, ದೋಸ್ತ ನೀನು ನಾಲ್ಕು ಎಕ್ಕರ್ ಕಳ್ಕೊಂಡು, ನಾನು ನಾಲ್ಕು ಎಕ್ಕರ್ ಕಳ್ಕೊಂಡೆ.
ಹಿಂಗ ನಾವು ಕೆಲಸಿಗೆ ಬಾರ್ಲಾರ್ದಕ್ಕೆ ನಾವು ಜಗಳ ಆಡಕತ್ತೀವಿ. ಅಕ್ಕ ಮಹಾದೇವಿ ಅದಕ್ಕೆ ಜಗಳ ಆಡ್ಲಿಲ್ಲ. ಚನ್ನ ಮಲ್ಲಿಕಾರ್ಜುನನೇ ನನ್ನ ಗಂಡ ಅಂತ ಹುಡ್ಕೋತ ಆದಳು. ನಮ್ಮ ಸಿದ್ಧಾರೂಢ ಎದಕ್ ಹೊಂಟಾನಂದ್ರೆ ಗಜದಂಡ ಶಿವಯೋಗಿ ಅಂದ ಉದ್ಧಾರ ಆಗಬೇಕಂತೇಳಿ ಲದ್ದಿ ಹನ್ನೆರಡು ವರ್ಷ ಹನ್ನೆರಡು ವರ್ಷ ಲದ್ದಿ ಬಳದ, ಸಗಣಿ ಬಳದ. ನಾವು ಹಿಂಗೆ ಸಗಣಿ ಮಾಡಲ್ಲ, ಹೋಗಿ ಕುಳ್ಳು ಬಡಿತೀವಿ, ಕುಳುಬಾನ ಮಾಡ್ತೀವಿ. ಇರುವಾಗ ಒಂದ್ ದಿವಸ ಏನಾಗಿತ್ತಂದ್ರೆ ತುಂಬಿದ ಸಭಾ, ಪ್ರವಚನ ನಡೆದದ, ಶಾಸ್ತ್ರ ನಡೆದದ. ಅಲ್ಲಿ ಸುಬ್ಬಶಾಸ್ತ್ರಿ ಅನ್ನೋರು ಬಂದಾರ. ಬಂದು ಗುರುಗಳಿಗೆ ಕೇಳಿದ್ರಂತ ಗಜದಂಡ ಶಿವಯೋಗಿಗಳಿಗೆ, ನೀವು ಇಷ್ಟು ಮಂದಿಗೆ ಶಿಷ್ಯರು ತಯಾರು ಮಾಡಿದಿ, ನಾವೊಂದು ಪ್ರಶ್ನೆ ಮಾಡ್ತೀನಿ, ಅದಕ್ಕೆ ಉತ್ತರ ಕೊಡೋನ್. ಏನು ಉಪನಿಷತ್ ಅಂದ್ರೆ ಏನು? ಉಪನಿಷತ್ತದ ಅರ್ಥ ಯಾರು ಹೇಳ್ತೀರಿ? ಉಪನಿಷತ್ತು ಅಂದ್ರ ಉಪನಿಷತ್ತ, ಉಪನಿಷತ್ತದ ಏನು ಅರ್ಥ ಅದ ಅಂತ ಎಲ್ಲರೂ ಯಾರೂ ಹೇಳಲಿಲ್ಲ. ಅವಾಗ ಸಿದ್ಧ ಬಂದ, ನಮ್ಮ ಸಿದ್ಧ ಹನ್ನೆರಡು ವರ್ಷ ಸಿದ್ಧ ಲದ್ದಿ ಬೆಳೆದಿರ್ತಕ್ಕಂಥ ಸಿದ್ಧ ಉದ್ಧಾರ ಆಗಬೇಕು, ಸದ್ಗುರುನಾಥನ ಪಾದ ಹಿಡಿದು ಉದ್ಧಾರ ಆಗಬೇಕಂತೇಳಿ ಚಾಳಕಾಪುರ ಬಿಟ್ಟು ನಾಡೆಲ್ಲ ಸಂಚರಿಸಿ ಎಲ್ಲಿಗೆ ಬಂದ ಅಂದ್ರ ಗಜದಂಡ ಶಿವಯೋಗಿಯ ಮುಂದೆ ಬಂದು ನಿಂತಂತ, ನೀವು ಅಪ್ಪಣಿ ಕೊಟ್ರ ನಾ ಹೇಳ್ತೀನಿ ಗುರುವೇ ಅಂತಾನ. ನೀವು ಅಪ್ಪಣಿ ಕೊಟ್ರೆ ಅಂದ್ರೆ ಇದ್ರ ಅರ್ಥ ನಾ ಹೇಳ್ತೀನಿ ಅಂದಾಗ ಗುರುಗಳು ವಿಚಾರ ಮಾಡಿ ಅಂದ್ರು, ಆಯ್ತು ಹೇಳು ಅಂದ್ರು. ಗಜದಂಡ ಶಿವಗಳು ಹೇಳು. ಸುಬ್ಬಶಾಸ್ತ್ರಿ ನಕ್ಕಂತ. ಇವರೆಲ್ಲ ಪಂಡಿತೋತ್ತಮರದಾರ, ಹೆಂಗ್ ಕೂತಾರ ನೋಡವ್ರೆಲ್ಲ ಕುಂತಾರ. ಇವ ಎಕಡರೆ ಅದ, ನೀವ ಆ ಕಸ ಹೊಡ್ಯಾವ, ಮುಸುರಿ ತಿಕ್ಕಾವ, ಇವ ಏನ್ ಹೇಳ್ತಾನ ಅಂತ ನಕ್ಕರವ್ರು. ಉಪನಿಷತ್ತು ಏನಂದ್ರ ನಾ ಹೇಳ್ತೀನಿ ಅಂದ್ರ ಅವರು, ಉಪನಿಷತ್ತು ಅಂದ್ರೆ ಬ್ರಹ್ಮಜ್ಞಾನ. ಏಯ್ ಅದೇ ಹೆಂಗ್ ಬ್ರಹ್ಮಜ್ಞಾನ ಆಗ್ತದ ಅಂದ್ರವ. ನೀನು ಬ್ರಹ್ಮಜ್ಞಾನಿ ಇದ್ದಿ ಅಂದ್ರೆ ಅದರ ಅರ್ಥ ನಿನಗೆ ಗೊತ್ತಾಗ್ತದ. ಅರ್ಧ ಮರ್ಧ ಆ ಕೊಡ ತಗೊಂಡು, ತುಂಬಿದ ಕೊಡ ತಗೊಂಡು ಎಷ್ಟು ಕಿಲೋಮೀಟರ್ ಹೋದ್ರೂ ಭಾರ ಆಗಂಗಿಲ್ಲ. ಅರ್ಧ ಮರದ ಕೊರ್ದ ಕೊಡ ತಗೊಂಡು ಹೋದ್ರೆ ಅದು ಕೆಡುತ್ತದ, ನಮಗೆ ಓಡಕ್ಕಾಗಲ್ಲ. ಬ್ರಹ್ಮಜ್ಞಾನ ಬ್ರಹ್ಮಜ್ಞಾನಿಗೆ ಗೊತ್ತಾಗ್ತದ. ನಿನ್ನ ಸ್ವಸ್ವರೂಪವನ್ನ ಕಂಡು ಹಿಡಿಯೋದಕ್ಕೆ ನಮಗೆ ಆಧಾರ ಸ್ತಂಭ ಆಗಿ ನಿಂತದ ಉಪನಿಷತ್ತು. ಉಪ ಅಂದ್ರೆ ಸಮೀಪ, ಆ ಉಪನಿಷತ್ತು ಅಂದ್ರೆ ಆ ಪರಮಾತ್ಮ ಕೊಟ್ಟಿರ್ತಕ್ಕಂಥ ಶಾಶ್ವತ ಸುಖದ ಬ್ರಹ್ಮಜ್ಞಾನವನ್ನ ತೋರ್ಸೋದಕ್ಕೆ ಉಪನಿಷತ್ ಅಂತಾರಂತೇಳಿ ಸಿದ್ಧ ಅಂದು ಸಿದ್ಧ ಮಾಡಿ ತೋರಿಸದ. ಅವಾಗ ಸುಬ್ಬಶಾಸ್ತ್ರಿಗೆ ಕಣ್ಣೀರ ಆನಂದ ಬಾಷ್ಪ ಬಂತು. ಗುರುವೇ, ಇಂಥ ಬ್ರಹ್ಮಜ್ಞಾನ ಹೊಂದವನಿಗೆ ಕುದುರೆ ಕಾಲಾಗಿಟ್ಟಿರಿ, ಏನೂ ತಿಳಿಲಾರ್ದಕ್ಕೆ ಇವಾಗ ತಂದು ಪಳ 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 ಹೊಳಿತಕ್ಕಂಥ ಈ ಕುರ್ಚಿ ಮ್ಯಾಲ ಕುಂಡ್ರಸಿರಿ. ಇವ್ರಿಗೇನೂ ಬರಲ್ಲ, ಶಾಸ್ತ್ರನೇ ಗೊತ್ತಿಲ್ಲ. ಶಾಸ್ತ್ರವನ್ನ ಬಲ್ತಕ್ಕಂಥ ಬ್ರಹ್ಮಜ್ಞಾನಿ ಅದಾನವ, ಸಾಮಾನ್ಯ ಅಲ್ಲ. ಅಂಥವ್ನಿಗೆ ಒಯ್ದು ಕುದುರೆ ಕಟ್ಟಲ್ಲಿ ಇಟ್ಟಿರಿ, ಎಂಥವ್ರು ನೀವು ಅಂದಾಗ ಗಜದಂಡ ಶಿವಯೋಗಿಗಳಿಗೆ ಪರಿಣಾಮ ಆಯಿತು. ಅಂತಃಕರಣದಿಂದ ಓಡಿ ಬಂದ್ರಂತ ಸಿದ್ಧನನ್ನು ಅಪ್ಕೊಂತಾರ, ಬಾರೋ ಸಿದ್ಧ ಬಾ, ಇವತ್ತು ನಿನ್ನ ಗಡಿಗೆ ಸುಟ್ಟದ ಬಾ, ಗಡಿಗೆ ಸುಡ ಸಲಕ ನಾ ಸುಮ್ ಕುಂತಿದ್ದೆ ಬಾ ಅಂತೇಳಿ ಗಡಿಗೆ ಸುಟ್ಟು ಗಡಿಗ್ಯಾಗ ಅಡಿಗೆ ಮಾಡಕ್ಕೆ ಬರ್ತದ, ಹಸಿ ಗಡಿಗ್ಯಾಗ ಅಡಿಗೆ ಮಾಡಕ್ಕೆ ಬರಲ್ಲ. ಇನ್ನು ಮುಂದೆ ಅನುಭವದ ಅಡಿಗೆಯನ್ನು ಮಾಡು ಬಾ, ಇನ್ನು ಮುಂದೆ ಸಿದ್ಧ ಅಲ್ಲ ನೀನು, ಆರೂಢ ಮಾರ್ಗವನ್ನು ಹಿಡಿದು ಆರೂಢ ತತ್ವವನ್ನು ಎಲ್ಲ ಕಡೆಗೆ ಪಸರಿಸಿ, ಮೈ ಮೇಲೆ ಬಟ್ಟೆ ಹಾಕಬೇಡ, ಹಸಿವಿನ ಪರಿವೇ ಇಡಬೇಡ, ನಿನಗ ನಿದ್ರೆ ನೀರಡಿಕೆ ಅದಕ್ಕೆಲ್ಲ ನೀ ಅಪೇಕ್ಷೆ ಮಾಡಬೇಡ, ಹೋಗು ಶಾಸ್ತ್ರವನ್ನ ಹೇಳು ಅಂತೇಳಿ. ಅವಾಗ ನೀನು ಬರೇ ಸಿದ್ಧ ಅಲ್ಲ, ಆರೂಢ ಇದ್ದಿ, ಸಿದ್ಧಾರೂಢ ಭಾರತಿ ಇದ್ದಿ, ನಿನ್ನ ನಾಲಿಗೆಯೊಳಗ ಸರಸ್ವತಿ ಕುಂತಾಳ, ಇನ್ನು ಮುಂದೆ ಸಿದ್ಧಾರೂಢ ಭಾರತಿಯಾಗಿ ಜಗತ್ತು ಮೆರಿ ಅಂತೇಳಿ ಗುರುಗಳ ಆಶೀರ್ವಾದ ಮಾಡಿ ಅಮರಗುಂಡದಿಂದ ಬೀಳ್ಕೊಟ್ರು. ಮುಂದೆ ಎಲ್ಲಿಗೆ ಬರ್ತಾರೆ ಅನ್ನೋದನ್ನ ನಾಳಿನ ದಿವಸ. ಯಾಕಂದ್ರೆ ಇದು ಇದು ಶಾಸ್ತ್ರ ಅಂದ್ರೆ ಒಂದು ವಿಷಯದ ಮೇಲೆ ನಡೀತದೆ. ಬರೇ ಬಸವಣ್ಣಗ ಅಲ್ಲಂ ಪ್ರಭುಗಳಿಗೆ ಒಂದು ಮಾಡ್ಲಿಕ್ಕ ಶಿವಕುಮಾರ್ ಸ್ವಾಮಿಗಳು ಒಂದು ತಿಂಗಳು ತಗೊಂಡ್ರಂತ. ಅಲ್ಲಂ ಪ್ರಭುಗಳಿಗೆ ಬಸವಣ್ಣಗೆ ಒಂದು ಮಾಡಿ ಶೂನ್ಯ ಸಂಪಾದನೆ ಒಳಗೆ. ಅದಕ್ಕೆ ಅದಕ್ಕೆ ಬಸವ ಪುರಾಣ ಮೂರು ತಿಂಗಳು ಹಚ್ತಾರೆ. ಸಿದ್ಧಾರೂಢರ ಪುರಾಣ ಏಳು ದಿನ ಕೊಟ್ರಿ ನನಗೆ, ಅದ್ರಾಗ ಮೂರು ದಿನ ಹಾದು ಬಹುತ್ ಗೈ ತೋಡಿ ರೈ ಅಂದಂಗ ಎಷ್ಟು ಕೇಳಿದ್ರೂ ಕಡಿಮೆ ಅದ, ಒಂದು ಗ್ರಂಥ ಓದ್ರೂ ಕಡಿಮೆ ಅದ. ಅನ್ನ ಕುದ್ದದಿಲ್ಲ ಅನ್ನೋದಕ್ಕೆ ನೀವು ಎಷ್ಟು ಒಂದೇ ಅಗಳ ಕಿವುಚಿ ನೋಡ್ತೀರಿ, ಏನು ಅನ್ನದಾಗ ಪೂರ ಕೈ ಹಾಕ್ತೀರೇನು? ಅನ್ನದಾಗ ಕೈ ಹಾಕಂಗಿಲ್ಲ. ಹಂಗ ನಾವು ತಿಳುವಳಿಕೆ ಅನ್ನೋದು ಪೂರಾ ತಿಳ್ಕೊಳ್ಳೋದಕ್ಕಿಂತ ಅವನ ಪವಾಡ, ಒಂದೇ ಒಂದು ಪವಾಡ ನಾವು ಮನಸ್ಸಿನೊಳಗೆ ಪರಿಣಾಮ ಮಾಡಿಕೊಂಡು ಮಾರ್ಗವನ್ನು ಹಿಡ್ದೇವಂದ್ರೆ ಪುರಾಣ ಕೇಳಿದಕ್ಕೂ ಸಾರ್ಥಕತೆ ಆಗ್ತದೆ. ಪರಿವರ್ತನೆ ಆಗ್ಬೇಕ್ರಿ, ಬದಲಿ ಆಗಬೇಕು. ಬದಲಿ ಆಗ್ಬೇಕಂದ್ರೆ ಚಲೋದು ಬಿಟ್ಟು ಕೆಟ್ಟದ್ದು ಹಿಡಿಯೋದಲ್ಲ. ಕೆಟ್ಟದನ್ನು ಬಿಟ್ಟು ನಾಲ್ಕು ಮಂದಿಯಾಗ ನಾವು ಇರಬೇಕು, ಕೆಟ್ಟ ವ್ಯಸನಗಳನ್ನು ಬಿಡಬೇಕು, ಕೆಟ್ಟ ಚಟಗಳನ್ನು ಬಿಡಬೇಕು, ದುಷ್ಟ ಮಾತುಗಳನ್ನು ಬಿಡಬೇಕು, ಕಳ್ಳತನ ಬಿಡಬೇಕು, ಮೋಸ ವಂಚನೆ ಎಲ್ಲವನ್ನ ಬಿಟ್ಟು ಗುರುವಿನ ಮಕ್ಕಳಾಗಿ ಬದುಕಬೇಕಂತ ಮನಸ್ಸಿನಾಗ ಹುಟ್ಟಬೇಕು. ಅದಕ್ಕೆ ಇದು ಕೇಳಿದಕ್ಕೂ ಸಾರ್ಥಕತೆ ಆಗ್ತದೆ ಪುಣ್ಯಾತ್ಮರೇ. ಆ ಗುರುಗಳು ನನಗೆಷ್ಟು ತಿಳುವಳಿಕೆ ಕೊಟ್ಟಾರೆ ಅಷ್ಟನ್ನು ನಿಮಗೆ ಹೇಳಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೇನೆ. ಸಮಯ ಭಾಳ ಆಗಿದೆ. ನಾಳಿನ ದಿವಸ ನಿಮಗೆ ಇವತ್ತು ಕಡಿಮೆ ನಗಿಸೀನಿ, ನಾಳೆಗೆ ಹೆಚ್ಚಿಗೆ ನಗಿಸ್ತೇನೆ ಅಂತೇಳಿ ಹೇಳ್ತಾ ನಾಳಿನ ದಿವಸ, ಯಾಕಂದರೆ ದಿನೇ ದಿನೇ ಅವನು ಬ್ರಹ್ಮಜ್ಞಾನದ ಅರಿವನ್ನು ಎಲ್ಲರಿಗೆ ಹೆಂಗೆ ಮೂಡಿಸ್ತಾನ.
ಆ ಜ್ಞಾನದ ಪರಿಯನ್ನು ಯಾವ ಪರಿಯಾಗಿ ತಿಳಿಸ್ತಾನ, ಜ್ಞಾನದಲ್ಲಿ ಎಷ್ಟು ಎಷ್ಟು ಪ್ರಕಾರದವ, ಯಾವ ಜ್ಞಾನ ಪಡ್ಕೊಂಡ್ರೆ ನಮಗೆ ಏನಾಗ್ತದೆ ಅನ್ನೋದನ್ನು ಸದ್ಗುರುನಾಥ ಮುಂದೆ ತಿಳಿಸ್ಕೋತ ಹೊಂಟಾನ. ನಾಳೆಗೆ ಏನಾಗ್ತದೆ ಅನ್ನೋದನ್ನು ನಾವು ನೀವು ಕೂಡ್ಕೊಂಡು ನೋಡೋಣ ಅಂತ ಹೇಳಿ ಹನ್ನೆರಡು ವಾಕ್ಪುಷ್ಪಗಳನ್ನು ಗುರುವಿನ ಪಾದಕ್ಕೆ ಅರ್ಪಿಸಿ ಇಲ್ಲಿಗೆ ಮಂಗಲಗೊಳಿಸ್ತಾ ಇದ್ದೇನೆ.